ತುಪಾನ್ ವಾಹನವೊಂದು ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಮೃತಪಟ್ಟಿದ್ದು, ಸಹಸವಾರರಿಬ್ಬರು ಗಂಭೀರ ಗಾಯಗೊಂಡ ಘಟನೆ ಅಂಕೋಲಾ ತಾಲೂಕಿನ ಹಟ್ಟಿಕೇರಿ ಸೇತುವೆ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ನಡೆದಿದೆ.
ಬೈಕ್ ಸವಾರ ಹಾರವಾಡ ತರಂಗಮೇಟಿ ನಿವಾಸಿ ಸುಮಂತ್ ಯಾದೋಬ ಹರಿಕಂತ್ರ ಇಪ್ಪತ್ಮೂರು ವರ್ಷ ಮೃತ ದುರ್ದೈವಿಯಾಗಿದ್ದು, ಹಿಂಬದಿ ಸವಾರ ಹಾರವಾಡ ನಿವಾಸಿಗಳಾದ ಸುಮಿತ್ ರಾಮಚಂದ್ರ ಹರಿಕಂತ್ರ ಇಪ್ಪತ್ತೆರಡು ವರ್ಷ, ಚಾಣಾಕ್ಷ ರಾಮಚಂದ್ರ ಹರಿಕಂತ್ರ ಇಪ್ಪತ್ಮೂರು ವರ್ಷ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೈಕ್ ಸವಾರರು ಅಂಕೋಲಾ ಕಡೆಯಿಂದ ಹಾರವಾಡ ಕಡೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಬೆಳಗಿನ ಜಾವ ನಾಲ್ಕು ಮೂವತ್ತರ ಸುಮಾರಿಗೆ ಹಟ್ಟಿಕೇರಿ ಬಳಿ ಕಾರವಾರ ಕಡೆಯಿಂದ ಅಂಕೋಲಾ ಕಡೆ ಬರುತ್ತಿದ್ದ ಕೆಎ ನಲವತ್ತೇಳು ಎಂ ನಲವತ್ತೇಳು ಎಂಬತ್ತೊಂದು ನೋಂದಣಿ ಸಂಖ್ಯೆಯ ತುಪಾನ್ ವಾಹನ ಅತಿ ವೇಗದಿಂದ ರಸ್ತೆಯ ಬಲಕ್ಕೆ ಬಂದು ಬೈಕಿಗೆ ಡಿಕ್ಕಿ ಹೊಡೆದಿದ್ದರಿಂದ ಬೈಕ್ ಡಿವೈಡರ್ ಮೇಲೆ ಬಿದ್ದು ಬೆಂಕಿ ಹೊತ್ತಿಕೊಂಡು ಉರಿದಿದ್ದು, ಬೈಕ್ ಸವಾರ ಮೈಕೈ ಸುಟ್ಟುಕೊಂಡು ಸ್ಥಳದಲ್ಲೇ ಮೃತಪಟ್ಟಿದ್ದು, ಗಂಭೀರವಾಗಿ ಗಾಯಗೊಂಡ ಹಿಂಬದಿ ಸವಾರರನ್ನ ಅಂಕೋಲಾ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಕಾರವಾರ ಕ್ರಿಮ್ಸ್ಗೆ ದಾಖಲಿಸಲಾಗಿದೆ. ಅಪಘಾತಪಡಿಸಿದ ವಾಹನ ಚಾಲಕ ವಾಹನ ಬಿಟ್ಟು ಪರಾರಿಯಾಗಿದ್ದು, ಸ್ಥಳಕ್ಕೆ ಅಂಕೋಲಾ ಸಿಪಿಐ ಸಂತೋಷ್ ತೋಟಗಿ, ಪಿಎಸ್ಐಗಳಾದ ಉದ್ದಪ್ಪ ದರಪ್ಪನವರ್, ಸುನಿಲ್ ಹೊಲ್ಲೋಳಿ ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದ್ದ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ತಾಲೂಕಾ ಆಸ್ಪತ್ರೆಗೆ ಶವಾಗಾರಕ್ಕೆ ಸಾಗಿಸಲು ಸಾಮಾಜಿಕ ಕಾರ್ಯಕರ್ತ ವಿಜಯಕುಮಾರ್ ನಾಯ್ಕ್ ವಿಶೇಷವಾಗಿ ಸಹಕರಿಸಿದರು. ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಲು ಚಂದ್ರಹಾಸ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ನಾಗರಾಜು ಐಗಳ್, ನವೀನ್ ಪಡ್ತಿ, ನಿತಿನ್ ನಾಯ್ಕ್, ಬಂಟ ನಾಯ್ಕ್, ಮಂಜು ಬಲಿಯಾ ನಾಯ್ಕ್ ಸ್ಥಳೀಯರು ಸಹಕರಿಸಿದರು. ನೂರ ಹನ್ನೆರಡು ತುರ್ತು ವಾಹನ ಸಿಬ್ಬಂದಿಗಳು ಮತ್ತು ಪೊಲೀಸರು ಕರ್ತವ್ಯ ನಿರ್ವಹಿಸಿದರು. ಅಪಘಾತಗೊಂಡ ಬೈಕಿಗೆ ಬೆಂಕಿ ಹೊತ್ತಿ ಉರಿದ ಪರಿಣಾಮವಾಗಿ ಬೈಕ್ ಸವಾರ ಬೆಂಕಿಯಲ್ಲಿ ಸುಟ್ಟು ಕರಕಲಾದರೆ, ಆತನ ಜೊತೆ ಹಿಂಬದಿ ಸವಾರರಾಗಿದ್ದ ಓರ್ವ ಗಟಾರದಲ್ಲಿ ಸಿಡಿದು ಬಿದ್ದು ಗಂಭೀರ ಗಾಯಗೊಂಡರೆ, ಇನ್ನೋರ್ವನು ಗಾಯಗೊಂಡು ತುಫಾನ್ ವಾಹನದಲ್ಲಿದ್ದವರು ಅಪಘಾತದ ನಂತರ ಹೆದರಿ ಇಲ್ಲವೇ ಇನ್ಯಾವುದೋ ಕಾರಣದಿಂದ ಸ್ಥಳದಲ್ಲಿ ಇರದೇ ಇರುವುದು, ನಸುಕಿನ ಮಬ್ಬುಗತ್ತಲೆ, ಸೇತುವೆ ಕಾಮಗಾರಿ ನಡೆಯುತ್ತಿರುವುದರಿಂದ ಏಕಮುಖ ರಸ್ತೆ ಸಂಚಾರ ಮತ್ತಿತರ ಕಾರಣಗಳು ಬೆಂಕಿ ಕಾರಣ ತಿಳಿಯಲು ಮತ್ತು ನಂದಿಸಲು ವಿಳಂಬವಾಗಿ ನಂತರ ಅಗ್ನಿಶಾಮಕ ದಳದವರು ಬಂದು ಬೆಂಕಿ ನಂದಿಸಿದರಾದರೂ ಆ ವೇಳೆಗಾಗಲೇ ಸುಮಂತ ಸುಟ್ಟು ಕರಕಲಾಗಿದ್ದ. ಈ ಭಯಾನಕ ದೃಶ್ಯ ನೋಡಿದರೆ ಎಂಥವರ ಮನಸ್ಸನ್ನ ಕಲಕುವಂತಿತ್ತು. Canara plus news, Ankola.